Hello, welcome back to my YouTube channel. Yes, ನಾನಿವತ್ತು ಎರಡು ಸ್ಪೆಷಲ್ ಐಟಮ್ಸ್ ಮಾಡ್ತಾ ಇದ್ದೀನಿ. ಅದು ಏನು ಅಂತ ಹೇಳ್ತೀನಿ. ಒಂದು ಬಂದ್ಬಿಟ್ಟು banana buns and second one ತುಪ್ಪದ ಹೀರೆಕಾಯಿ ಅಂತ ಕರೀತಾರೆ, ಹಾಗೆ ತುಪ್ರಿಕಾಯಿ ಅಂತ ಕರೀತಾರೆ. ಸೊ ಅದರಿಂದ ಏನ್ ಸ್ಪೆಷಲ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. Okay, let's go. ಮೊದಲನೇದಾಗಿ ನಾನು ಇಲ್ಲಿ 3 ಬಾಳೆಹಣ್ಣು ತಗೊಂಡಿದ್ದೀನಿ. ಆಕ್ಚುಲಿ ಇಬ್ಬರಿಗೆ ಇಂತ ಮೂರ್ ಜನಕ್ಕೆ ಮಾಡೋದಾದ್ರೆ 2 ಬಾಳೆಹಣ್ಣು ಸಾಕು. ಸೊ ಇಲ್ಲಿ ಸ್ವಲ್ಪ ಬಾಳೆಹಣ್ಣು ಕಳ್ತು ಹೋಗಿತ್ತು. ಸೊ ಹಾಗಾಗಿ 3 ಬಾಳೆಹಣ್ಣನ್ನ ಯೂಸ್ ಮಾಡ್ತೀನಿ. ಅದಕ್ಕೆ ನಾನು 4ರಿಂದ 5 ಸ್ಪೂನ್ ಶುಗರ್, ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಹೇಗೆ ಅಂತ ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಹಾಗೆ ಇದನ್ನ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ತುಂಬಾನೇ ಒಂಥರ ಏನು ಅಂತಂದ್ರೆ ಜ್ಯೂಸಿಯಾಗಿ ಬರಬೇಕು, ಈ ತರ ಗಂಟು ಗಂಟು ಇರಬಾರ್ದು ಅದು. ಓಕೆನಾ? ಆ ತರ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದೀನಿ ಈ ತರ. ಸೊ ಇಲ್ಲಿ 1 ಸ್ಪೂನ್ ಆರ್ ಹಾಫ್ ಸ್ಪೂನ್ ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ. ಓನ್ಲಿ the reason ತುಂಬಾನೇ ಚೆನ್ನಾಗಿ ಉಬ್ಬಿ ಬರುತ್ತೆ ಬನಾನಾ ಬನ್ಸ್ ಅಂತ. ಓಕೆನಾ? ಎಸ್, ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಯಾರಿಗೆಲ್ಲ ಈ ಒಂದು ಬನಾನಾ ಬನ್ಸ್ ಫೇವ್ರೇಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆನಾ? ಬನಾನಾ ಬನ್ಸ್ ಅಂತಾನು ಹೇಳ್ತಾರೆ, ಹಾಗೆ ಮಂಗಳೂರು ಬನ್ಸ್ ಅಂತಾನು ಹೇಳ್ತಾರೆ. ಮಂಗಳೂರು ಬನ್ಸ್ ಫೇಮಸ್ ಅಂತೆ. ಸೊ ಇವಾಗ ನಾನು ಜೀರಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್, ನೀವು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ, ಆಯ್ತಾ? ಇದು ಕಸೂರಿ ಮೇಥಿನ ಸ್ವಲ್ಪ ಆ್ಯಡ್ ಮಾಡ್ಕೊಂಡೆ. ಸೊ ಅದಾದ್ಮೇಲೆ ಹಿಟ್ಟ ತಗೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಗೋಧಿ ಹಿಟ್ಟೆ, ಆಯ್ತಾ? ಗೋಧಿ ಹಿಟ್ಟನ್ನ ಹಾಕೊಂಡು ಒಂದ್ ಬೌಲ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಒಂದು 5 to 6 minutes ಇಡೋಣ. ಓಕೆ, ಒಂದ್ ಸ್ವಲ್ಪ ಆಯಿಲ್ ಎಲ್ಲ ಹಾಕ್ಬಿಟ್ಟು ಇಡೋಣ. ಓಕೆ, ಇದಕ್ಕೆ ಇವಾಗ ಸುತ್ತಲೂ ಆಯಿಲ್ ಹಾಕಿ ಇಡ್ತೀನಿ. ಒಂದ್ 5ರಿಂದ 6 ನಿಮಿಷ ಇಟ್ಟು ಮತ್ತೆ ಇದನ್ನ ಆಯಿಲ್ ಹಾಕಿರ್ತೀವಲ್ಲ, ಒಂದ್ 5-6 ನಿಮಿಷ ಆದ್ಮೇಲೆ ಕರೆಕ್ಟಾಗಿ ಮಾಯಿಸ್ಟ್ ಆಗಿರುತ್ತೆ. ಸೊ ಮತ್ತೆ ಅದನ್ನ ನೀಟಾಗಿ ಚಪಾತಿ ಹಿಟ್ಟಿನ ತರ ನಾದ್ಕೋಬೇಕು. ನಾದ್ಕೊಂಡು ಮಾರ್ನಿಂಗ್ ಅಂದ್ರೆ ಇವಾಗ ನಾನು ಮಾಡ್ತಾ ಇರೋದು ಯಾವಾಗ ಅಂದ್ರೆ ಈವ್ನಿಂಗ್ ಟೈಮಲ್ಲಿ ಇದನ್ನ ನೆನೆ ಹಾಕಿರ್ತಾ ಇದ್ದೀನಿ, ನೆನೆಸೋಕ್ ಬಿಡ್ತಾ ಇದ್ದೀನಿ. ಮಾರ್ನಿಂಗ್ ನಿಮಗ್ ಬನಾನಾ ಬನ್ಸ್ ಬೇಕು ಅಂದ್ರೆ ನೈಟೇ ಇದನ್ನ ಮಾಡಿಟ್ಕೊಂಡಿರ್ಬೇಕು. ಓಕೆನಾ?
Next.
ಇವಾಗ ಇದನ್ನ ಲೆಟ್ಸ್ಕೋತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಇದು. ಸೊ ಎಣ್ಣೆ ಕಾದಿದೆ, ಹಾಕೋಣ ಇವಾಗ. ಒಂದ್ ಸ್ವಲ್ಪ ಡೀಪ್ ಫ್ರೈನೇ ಮಾಡ್ಬೇಕು ಇದನ್ನ, ಒಂದ್ ಸ್ವಲ್ಪ ಬ್ರೌನ್ ಬರ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಸೊ ಈ ಕಲರಿಗೆ ಬರ್ಬೇಕಿದು. ಸೊ ಈ ಕಲರಿಗೆ ಬರೋ ತನಕ ಇದನ್ನ ಬಿಡ್ಬೇಕು ಎಣ್ಣೆಲೇನೆ. ಓಕೆ, ಡೀಪ್ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀವು ಪಫ್ ಮಾಡಿದ್ರು ತುಂಬಾ ಚೆನ್ನಾಗಿ ತಿನ್ಕೋಬೋದು. Yes, it's super. So ನೀವು ಒಂದ್ಸರಿ ಮನೆಯಲ್ಲಿ ಇದನ್ನ ಮಾಡ್ಕೊಂಡು ತಿನ್ಕೊಳ್ಳಿ. ಓಕೆನಾ? ಇವಾಗ ಬಾಳೆಹಣ್ಣೆಲ್ಲ ತಿಂದಿರ್ತೀರಾ, ತುಂಬಾ ದಿನ ಆಗೋಗಿರುತ್ತೆ, ಕಳ್ತು ಹೋದಂಗೆ ಆಗಿರುತ್ತೆ. ಸೊ ಅದ್ರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾ, ಸೂಪರ್. ಇನ್ನೇನು ಬನ್ಸ್ ರೆಡಿ ಆಯ್ತು. ಕಾಯಿ ಚಟ್ನಿ ಜೊತೆ ಈ ಬನ್ಸ್ನ ತಿಂದ್ರೆ ಸೂಪರ್ ಆಗಿರುತ್ತೆ. ಎಸ್, ಇವಾಗ ನಾನು ಏನ್ ಮಾಡ್ತಾ ಇದ್ದೀನಿಪ್ಪ ಅಂತಂದ್ರೆ ತುಪ್ಪದ ಹೀರೆಕಾಯಿ ನನ್ನ ಫೇವ್ರೇಟ್, ಸೂಪರ್ ಆಗಿರುತ್ತೆ, ನನ್ನ ಫೇವ್ರೇಟ್ ಇದು ಆಕ್ಚುಲಿ.
ಒಂದೊಂದು ಕಡೆ ತುಪ್ಪದ ಹೀರೆಕಾಯಿ ಅಂತಾರೆ, ಇನ್ನೊಂದು ಕಡೆ ತುಪ್ರಿಕಾಯಿ ಅಂತ ಹೇಳ್ತಾರೆ. ನಮ್ಮೂರ್ ಕಡೆ ತುಪ್ರಿಕಾಯಿ ಅಂತ ಹೇಳ್ತೀವಿ. ಇವಾಗ ನಾವು ತುಪ್ರಿಕಾಯಿ ಬಜ್ಜಿ ಮಾಡೋಣ, ಓಕೆನಾ? Let's go. ಮೊದಲನೇದಾಗಿ ಇಲ್ಲಿ ನಾನು ಎರಡು ತುಪ್ಪದ ಹೀರೆಕಾಯಿ ತಗೊಳ್ತಾ ಇದ್ದೀನಿ. ಆಕ್ಚುಲಿ ತುಪ್ಪದ ಹೀರೆಕಾಯಲ್ಲಿ 3 ಟೈಪ್ಸ್ ಇದೆ. ಆಕ್ಚುಲಿ ಮೊದಲನೇದು ವೈಟ್ ವಿತ್ ಗ್ರೇ ಕಲರ್ ಬರುತ್ತೆ, ಓಕೆನಾ? ಇದು ಬಂದ್ಬಿಟ್ಟು ಗ್ರೀನಿಶ್ ಆಗಿದೆ. ಸೊ ಈ ತುಪ್ಪದ ಹೀರೆಕಾಯಿನ ಇವಾಗ ನಾವು ಚಿಕ್ಕ ಚಿಕ್ಕದಾಗಿ, ಅಂದ್ರೆ ಒಂದು ಹಾಫ್ ಇಂಚಷ್ಟು ದಪ್ಪ ಇದನ್ನ ಹೆಚ್ಚಿಟ್ಕೊಳ್ಳೋಣ, ಓಕೆನಾ? ಎಸ್, ಇವಾಗ ನೋಡಿ ಇಷ್ಟು ದಪ್ಪ ಇರಬೇಕು. ತುಂಬಾ ಚಿಕ್ಕದಾಗಿ ಮಾಡೋದ್ರೆ ಸರಿ ಬರಲ್ಲ, ಅದು ಇಷ್ಟು ದಪ್ಪ ಆದ್ರೂ ಇರಲೇಬೇಕು, ಓಕೆನಾ? ಸೊ ಇವಾಗ ಇಷ್ಟು ಇವಾಗ ಏನು ಹೆಚ್ಚಿಟ್ಕೊಂಡಿದ್ನೋ ಅದಕ್ಕೆ ಒಂದ್ ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಅರಿಶಿನದ ಜೊತೆಗೆ ಒಂದ್ ಸ್ವಲ್ಪ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತೀರೋ ಅಥವಾ ನೀವು ಮಸಾಲ ಮನೇಲೇ ಮಾಡ್ಕೊಂಡಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ, ಓಕೆನಾ? ಅರಿಶಿನ, ಅಚ್ಚ ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಒಂದ್ ಸ್ವಲ್ಪ ಉಪ್ಪನ್ನ ಹಾಕಬೇಕು. ಇಲ್ಲಿ ಸ್ವಲ್ಪ ನಾನು ಗರಂ ಮಸಾಲ ಯೂಸ್ ಮಾಡ್ತಾ ಇದ್ದೀನಿ. ಗರಂ ಮಸಾಲ ಜೊತೆಗೆ MTR masala. So 4ನ್ನ ಯೂಸ್ ಮಾಡ್ಕೋತೀನಿ. ಮೊದಲೇದಾಗಿ ಇದಕ್ಕೇನು ಆ್ಯಡ್ ಮಾಡೋ ಹಂಗಿಲ್ಲ, ಇದನ್ನ ಪೂರ್ತಿಯಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಓಕೆನಾ? ನೆಕ್ಸ್ಟು ಮಿಕ್ಸ್ ಆದ ಮೇಲೆ ನೀಟಾಗಿ ಮಿಕ್ಸ್ ಆಗಬೇಕು, ಯಾಕಂದರೆ ಒಳಗಡೆ ಪಫ್ ಥರ ಏನು ಕರ್ದಾದ್ಮೇಲೆ ಏನು ಸಿಗುತ್ತೋ ನಿಮಗೆ ಅದು ಖಾರ ಖಾರ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಬಜ್ಜಿ ಹಿಟ್ಟು ತೊಗೊಂಡಿದ್ದೀನಿ, ಓಕೆ. ಬಜ್ಜಿ ಹಿಟ್ಟು ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಅಜ್ವಾನ, ಓಂಕಾಳು. ಸೊ ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಓಕೆನಾ? ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ನೀವು ಏನು ಅದನ್ನು ಕಲಿಸ್ಬಿಟ್ಟು ಇಟ್ಕೊಂಡಿದ್ರೋ ಅದನ್ನು ಎಲ್ಲದನ್ನು ಹಿಟ್ಟಲ್ಲಿ ಹಾಕಿಬಿಟ್ಟು ನೀಟಾಗಿ ಎಲ್ಲದಕ್ಕೂ ಹಿಟ್ಟು ಮೆತ್ಕೊಳ್ಳೋ ಥರ ಮಾಡ್ಕೊಳ್ಳೋಣ, ಓಕೆನಾ? ಇವಾಗ ಎಣ್ಣೆ ಕಾದಿದೆ, ಎಣ್ಣೆಗೆ ಬಿಡೋಣ, ಹೆಂಗೆ ಬರುತ್ತೆ ನೋಡೋಣ. It's one of my most bajji. Actually ನನಗೆ ಮೆಣಸಿನ್ಕಾಯಿ ಬಜ್ಜಿಗಿಂತ ಇದು ತುಂಬಾ ಇಷ್ಟ ಆಗುತ್ತೆ ನನಗೆ. So it's one of the best. ಇದು ಎಲ್ಲ ಸೀಸನಲ್ಲೂ ಸಿಗಲ್ಲ. ಈ ಸೀಸನ್ ಅಂದರೆ ಈ ಬೇಸಿಗೆ ಸ್ಟಾರ್ಟಿಂಗಲ್ಲಿ ಸಿಗುತ್ತೆ ಅನಿಸುತ್ತೆ. ನನಗೂ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ it's ತುಂಬ ಅಂದರೆ ಎಲ್ಲ ಸೀಸನಲ್ಲಿ ಸಿಗಲ್ಲ ಅನ್ನೋದು ಮಾತ್ರ ಗೊತ್ತು. ಎಸ್, ಇವಾಗ ಇದೊಂದು ಸ್ವಲ್ಪ ಆಗಿದೆ. ಇದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಂದರೆ ನೀಟಾಗಿ ಫ್ರೈ ಆಗಿರುತ್ತೆ. ಇನ್ನೂ ಬಬಲ್ಸ್ ಬರ್ತಾ ಇದೆ. ಸೊ ಏನೇ ನೀವು ಫ್ರೈ ಮಾಡ್ತಾ ಇದ್ದೀರಾ ಅಂತಂದಾಗ, ಒಂದು ಯಾವುದೋ ಒಂದು ಪದಾರ್ಥನ ಎಣ್ಣೆಗೆ ಹಾಕಿದ್ದೀರಾ ಅಂದಾಗ ಅದು ಬಬಲ್ಸ್ ಯಾವಾಗ ಬರುತ್ತೋ ಆ ಬರೋ ತನಕನೂ ಇನ್ನೂ ಅದು ನೀಟಾಗಿ ಫ್ರೈ ಆಗಿಲ್ಲ ಅಂತಲೇ ಅರ್ಥ, ಓಕೆ. ಇದೊಂದು ಟಿಪ್ಸ್ ನಾನು ಹೇಳ್ಬೋದು ನಿಮಗೆ. ಹಿಂಗಿತ್ತು ಅಂದರೆ ಸೂಪರ್ ಸೂಪರ್. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thanks for watching. Don't forget to subscribe. Love you all, keep watching. ಮತ್ತೆ ಸಿಗೋಣ. Love you all, bye.